ಈ ವಿಡಿಯೋದಲ್ಲಿ ಹೆಸರುಕಾಳು ಲಾಡು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಫಸ್ಟಿಗೆ ಹೆಸರುಕಾಳು, ಬೆಲ್ಲ, ಹಾಗೆ ಶೇಂಗಾ, ದ್ರಾಕ್ಷಿ, ಬಾದಾಮಿ ತೆಗೆದಿಟ್ಕೊಂಡಿದ್ದೇನೆ. ಸರಿಸುಮಾರು ಒಂದು ಕೆ ಜಿಯಷ್ಟು ನಾನು ಹೆಸರು ಕಾಳನ್ನು ಕೂಡ ತಗೊಂಡಿದ್ದೇನೆ. ಒಂದು ಕೆ ಜಿ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ಹೆಸರು ಕಾಳನ್ನು ನಾವು ಫ್ರೈ ಮಾಡಿಕೊಳ್ಬೇಕು. ಹೆಸರು ಕಾಳು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರೋ ತನಕ ಅದನ್ನು ಫ್ರೈ ಮಾಡಿ
ಹ್ಮ್ ಬರ್ತದೆ.
ಅದನ್ನೀಗ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಶೇಂಗಾ ಬೀಜವನ್ನು ಹಾಕಿ ಅದನ್ನು ಸ್ವಲ್ಪ ಹುರಿತಾ ಇದ್ದೇನೆ. ಶೇಂಗಾ ಬೀಜವನ್ನು ತುಂಬ ಕಪ್ಪಾಗಲಿಕ್ಕೆ ಬಿಡಬಾರ್ದು, ಅದರ ಸಿಪ್ಪೆ ಹೋಗ್ತದಲ್ಲ ನೋಡಿ, ಇಷ್ಟೇ ಆದರೆ ಸಾಕು. ಹಾಗೆ ಈಗ ಬಾದಾಮಿಯನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಶೇಂಗಾ ಬೀಜವನ್ನು ಫ್ರೈ ಮಾಡಿ ಆಯಿತು, ಅದನ್ನೀಗ ಸೈಡಿಗೆ ಹಾಕಿ ಇಡ್ತಾ ಇದ್ದೇನೆ. ಹಾಗೆ ದ್ರಾಕ್ಷಿ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿ ಇಡ್ತೇನೆ. ಅದಾದಮೇಲೆ ಈಗ ಹೆಸರು ಕಾಳನ್ನು ನಾನು ಫ್ರೈ ಹುರಿದಿಟ್ಟಿರ್ತಕ್ಕಂತಹ ಹೆಸರು ಕಾಳನ್ನು ಈಗ ಗ್ರೈಂಡ್ ಮಾಡ್ತಾ ಇದ್ದೇನೆ. ಅದನ್ನು ಹುಡಿ ಮಾಡಿಕೊಳ್ಬೇಕು. ಹೆಸರು ಕಾಳನ್ನು ಮಿಕ್ಸಿಗೆ ಹಾಕಿ ಹುಡಿ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಬರಬೇಕು. ಇಷ್ಟು ಹುಡಿ ಆದರೆ ಸಾಕು. ಈಗ ಹಾಗೆ ಬೆಲ್ಲವನ್ನು ಕೂಡ ಕಟ್ ಮಾಡ್ತಾ ಇದ್ದೇನೆ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಂತ ಹೇಳಿದರೆ ಬೆಲ್ಲ ಒಂದು ಅದು ಹೋಲ್ ಫುಲ್ ಇಡೀ ಬರ್ತದಲ್ಲ, ಅದೊಂದು ನಾಲ್ಕು ಪೀಸ್ ಹಾಕಿದರೆ ಸಾಕು. ನಾನಿಲ್ಲಿ ಮೂರು ಪೀಸ್ ತೊಗೊಂಡಿದ್ದೇನೆ. ಈಗ ಬಾದಾಮಿ ಕೂಡ ಸ್ವಲ್ಪ ಹುಡಿ ಮಾಡಿಕೊಳ್ಳುವ. ಶೇಂಗಾ ಬೀಜದ ಸಿಪ್ಪೆಯನ್ನು ತೆಗೆದು ಅದನ್ನು ಕೂಡ ಸ್ವಲ್ಪ ಮಿಕ್ಸಿಗೆ ಹಾಕಿ ಹುಡಿ ಮಾಡಿಕೊಳ್ಳುವ.
ತುಂಬ ಹುಡಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಹುಡಿ ಮಾಡಿದರೆ ಸಾಕು. ಯಾಕಂದರೆ ಅದು ತಿನ್ನಲಿಕ್ಕೆ ಕೂಡ ಒಳ್ಳೆ ಬಾಯಿಗೆ ಸಿಕ್ಕಿದರೆ ಒಳ್ಳೆ ಟೇಸ್ಟ್ ಕೂಡ ಒಳ್ಳೆ ಬರ್ತದೆ. ಈಗ ಬೆಲ್ಲವನ್ನು ನಾನು ನೀರಲ್ಲಿ ಹಾಕಿ ಅದನ್ನೀಗ ಪಾಕ ಆಗಲಿಕ್ಕೆ ಇಟ್ಟಿದ್ದೇನೆ. ಅದನ್ನು ಚೆಂದ ಕುದಿಸಬೇಕು. ಮತ್ತು ಅದು ಏನಾದರೂ ಬೇಡದ ವಸ್ತು ಏನಾದರೂ ಅದರಲ್ಲಿ ಇದ್ದರೆ ಅದನ್ನು ನಾವು ಸೋಸಿ ತೆಗಿತಾ ಇದ್ದೇನೆ. ಅದನ್ನೆಲ್ಲ ಈಗ ಪೂರ್ತಿ ತೆಗೆದಾಯಿತು. ಈಗ ಪುನಃ ಅದನ್ನು ಕುದಿಸಲಿಕ್ಕೆ ಇಡ್ತೇನೆ. ಅದು ಪಾಕ ಆಗೋ ತನಕ ಅದನ್ನು ಕುದಿಸಬೇಕು. ಅಂದರೆ ಅಂಟು ಹೀಗೆ ನಾವು ಕೈಯಲ್ಲಿ ಇದು ಮಾಡಿದಾಗ ಅಂಟಂಟಾಗಿ ಬರಬೇಕು. ಅಷ್ಟು ತನಕ ಅದನ್ನು ಕುದಿಸುವ. ಕುದೀತಾ ಬಂದಿದೆ ನೋಡಿ, ಈ ರೀತಿ ಆಗಬೇಕು. ಅದನ್ನು ನಾವು ತಿರುಗಿಸ್ತಾ ಇರಬೇಕು. ಈಗ ಅದು ಕುದೀಲಿದೆ. ಈಗ ಅದಕ್ಕೆ ಶೇಂಗಾವನ್ನು ಪುಡಿ ಮಾಡಿ ಇಟ್ಟಂತಹ ಶೇಂಗಾವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಪುಡಿ ಮಾಡಿ ಇಟ್ಟಂತಹ ಬಾದಾಮಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಲಾಸ್ಟಿಗೆ ನಾವು ಹೆಸರು ಕಾಳನ್ನು ಹುಡಿ ಮಾಡಿಟ್ಟಿದ್ವಲ್ಲ, ಅದನ್ನು ಕೂಡ ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲ ಚೆನ್ನಾಗಿ ಹಿಡಿಯೋ ರೀತಿಯಲ್ಲಿ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಬೇಕು. ಲಾಸ್ಟಿಗೆ ಇದಕ್ಕೆ ಮೇಲಿಂದ ತುಪ್ಪ ಕೂಡ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ಕಲಸಿ ಅದಕ್ಕೆ ಹುರಿದಿರ್ತಕ್ಕಂತಹ ಒಣದ್ರಾಕ್ಷಿಯನ್ನು ಕೂಡ ಲಾಸ್ಟಿಗೆ ಮೇಲಿಂದ ಹಾಕಿದ್ದೇನೆ. ಈಗ ಇದನ್ನು ಬೇರೆ ಇದಕ್ಕೆ ಸರ್ವ್ ಮಾಡಿ ಅದನ್ನು ಲಾಡು ಮಾಡುವುದು ಹೇಗೆ ಅಂತ ನೋಡುವ ಬನ್ನಿ. ಈ ರೀತಿಯಲ್ಲಿ ಬರಬೇಕು. ಇದನ್ನೀಗ ನಾವು ಒಂದೊಂದಾಗಿಯೇ ಲಾಡು, ಅಂದರೆ ಬಿಸಿ ಇರ್ತದೆ, ಅದಕ್ಕೆ ಸ್ವಲ್ಪ ನಾವು ಕೈಗೆ ಎಣ್ಣೆಯನ್ನು ಹಚ್ಚಿ ಉಂಡೆ ಮಾಡಿದರೆ ಬಿಸಿ ಅಷ್ಟು ಕೈಗೆ ತಾಗುವುದಿಲ್ಲ. ಬಿಸಿ ಬಿಸಿ ಇರುವಾಗವೇ ಉಂಡೆ ಮಾಡಬೇಕು, ಇಲ್ಲಾಂದರೆ ಉಂಡೆ ಮಾಡಲಿಕ್ಕೆ ಆಗುವುದಿಲ್ಲ. ತಣ್ಣಗಾದ ಮೇಲೆ ತುಂಬ ಗಟ್ಟಿಯಾಗುತ್ತೆ.
ಕಾಳು.
ಲಾಡು ಈಗ ರೆಡಿಯಾಗಿದೆ. ಇದನ್ನು ನಾವು ಎಷ್ಟು ದಿವಸ ಕೂಡ ಸ್ಟೋರ್ ಮಾಡಿ ಇಡ್ಬೋದು, ಏನು ಹಾಳಾಗೋದಿಲ್ಲ. Thank you for watching.